ನಮ್ಮೂರಲ್ಲಿ ಏನು ಫಂಕ್ಷನ್ ಐತೆ ಅಂತ ಇಷ್ಟೊಂದು ಅಲಂಕಾರ ಮಾಡಿದ್ದಾರೆ ಅಂತ ಗೊತ್ತಾಗಬೇಕು ಅಂದರೆ ವಿಡಿಯೋ ಪೂರ್ತಿ ನೋಡಿ. ಹಲೋ ಗಾಯ್ಸ್, ನನ್ನ ಇನ್ನೊಂದು ಹೊಸ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ನಾನು ಬೆಳಗ್ಗೆನೇ ಎದ್ದು ಸೀದಾ ಹೋಗಿದ್ದು ಅರಸೀಕೆರೆಗೆ. ಅರಸೀಕೆರೆಗೆ ಬಂದು ನೋಡಿದ್ರೆ ಇಲ್ಲಿ ಬೆಳಗ್ಗೆನೆ ಒಂದು ಹಾವಿನ ಮರಿ ದರ್ಶನ ಆಯಿತು. ಹಾವಿನ ಮರಿ ನೋಡ್ರಿ ಯಾವ ಥರ ಇದೆ, ಯಾವ ಥರ ಆಡ್ತಿದೆ ನೋಡ್ರಿ. ಅದನ್ನ ಡಬ್ಬದೊಳಗೆ ಹಾಕಕ್ಕೋಸ್ಕರ ಎಷ್ಟೊಂದು ಸಾಹಸ ಮಾಡಿಬಿಟ್ರು ಗೊತ್ತಾ ಅಲ್ಲಿ ಒಬ್ರು ಅಣ್ಣ. ಅಯ್ಯೋ ನೋಡೋಕ್ಕಾಗಲಿಲ್ಲ, ಅಷ್ಟೊಂದು ಸಾಹಸ ಮಾಡಿಬಿಟ್ರು ಅವರಂತೂ. ಅದು ಹಾವು ನೋಡ್ರಿ ಯಾವ ಥರ ಆಡ್ತಿದೆ ಅಂತ. ಅಲ್ಲಿಂದ ದೀಪು ಬಂದ ಅಂತ ದೀಪನ್ ಕರ್ಕೊಂಡು ತಿಂಡಿ ಮಾಡೋಣ ಅಂತ ರೈಲ್ವೆ ಕ್ಯಾಂಟೀನಿಗೆ ಹೋದ್ವು. ಇದನ್ನ ನಾನು ಮೊನ್ನೆ ವಿಡಿಯೋದಲ್ಲಿ ನೋಡಿದ್ದೆ, ಇಲ್ಲಿ ತಿಂಡಿ ತುಂಬ ಚೆನ್ನಾಗಿರುತ್ತೆ ಅಂತ. ನೀವೇನೇ ತಿಂಡಿ ತಾಳ್ರಿ, ಬರೇ 30 ರೂಪಾಯಿ ಮಾತ್ರ. ಇಲ್ಲಿ ತುಂಬ ಸಖತ್ತಾಗಿದೆ. ಬಂದು ಆಚೆ ಕಡೆ ಕುತ್ಕೊಂಡು ನೇಚರಲ್ಲಿ ಕುತ್ಕೊಂಡು ತಿನ್ಬೋದು, ತುಂಬ ಸಖತ್ತಾಗಿದೆ. ಅರಸೀಕೆರೆಯಲ್ಲಿ ನೀವೇನಾದ್ರು ತಿಂಡಿ ಮಾಡಬೇಕು ಅಂದರೆ ಇಲ್ಲಿಗೆ ಒಂದ್ಸತಿ ವಿಸಿಟ್ ಕೊಟ್ಟು ನೋಡಿ. ಬರೇ 30 ರೂಪಾಯಿ ಏನೇ ತಿಂಡಿ ತಗೊಂಡ್ರು ತುಂಬ ಸಖತ್ತಾಗಿದೆ ಮಾತ್ರ. ಒಂದೊಂದು ಮಸಾಲೆ ದೋಸೆ ತಗೊಂಡು ತಿಂದು ಅದು ಸಾಲಿಲ್ಲ ಅಂತ ಮತ್ತೆ ಕೇಸರಿ ಬಾತು ಉಪ್ಪಿಟ್ಟನ್ನ ತಗೊಂಡು.
ನೀನು ಚೌಚೌಬಾತ್ ಅಂದ್ರೆ ಏನೋ ಡಿಫ್ರೆಂಟ್ ಆಗಿರುತ್ತೆ ಅನ್ಕಂಡ, ಇದೇ ಉಪ್ಪಿಟ್ಟು ಕೇಸರಿ ಬಾತೆ ಚೌಚೌಬಾತು. ಎಲ್ಲ ನೀನೇ ಕಿತ್ತಾಕಿದ್ದೆಲ್ಲ ಇದು ಒಳಗಡೆದು. ಇದು ಹಾಕೊಂಡ್ರೆ ಬಕೆಟ್ ಹಾಕೊಂಡಂಗೆ ಆಗತ್ ಕಳ್ಳ ನಿಜವಾಗ್ಲೂ.
ಗೊಂಬೆಗಳು ಕುಣಿತಾವಲ್ಲ.
ನೋಡಿಲ್ಲ ಇಷ್ಟು ತಿರ್ಗೋ ಹಿಂಗೆಲ್ಲ ಹೆಂಗ್ ಬೇಕಾದ್ರೆ ತಿರ್ಗಾಡಿಸ್ಬೋದು ಇದನ್ನ, ಬಕೆಟ್ ಹಾಕೊಂಡಂಗೆ ಆಗುತ್ತೆ.
ಗೊಂಬೆ.
ಅಲ್ಲಿಂದ ಮನೆ ತಕ್ಕ ಬಂದು ಸೀದಾ ಕಾರ್ ಎತ್ಕೊಂಡು ಕಾರ್ ವಾಶ್ ಮಾಡ್ಸೋಣ ಅಂತ ಹೊರಟೆ. ಯಾಕಂದ್ರೆ ಕಾರಿಗೆ FC ಮಾಡಿಸ್ಬೇಕಾಯಿತು, ಆದ್ರಿಂದ ಕಾರ್ ವಾಶ್ ಮಾಡ್ಸೋಣ ಅಂತ ಕಾರ್ ಎತ್ಕೊಂಡು ಹೊರಟೆ. RTO office ಹತ್ರ ಬಂದು FC ಮಾಡ್ಸೋಕ್ಕೆ ಅಂತ ಎಲ್ಲ ಕೊಟ್ಟು ದುಡ್ಡು ಕೊಟ್ಟು ಎಲ್ಲ ಅಲ್ಲಿಂದ ಸೀದಾ ಹೊರಟಿದ್ದು. ಕಾರಿಂದ ಒಂದು ಸ್ವಲ್ಪ ಟಿಂಕರಿಂಗ್ ಕೆಲಸ ಮಾಡಿಸ್ಬೇಕಾಯಿತು, ಅದನ್ನ ಮಾಡ್ಸೋಣ ಅಂತ ಹೊರಟೆ. ಅಲ್ಲಿಂದ ಕಾರಿಂದು ಟಿಂಕರಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸೀದಾ ಬಂದು ಹೊಟ್ಟೆ ಹಸಿತಿದೆ ಅಂತ ಗೋಬಿ ತಿಂದ್ವು. ಗೋಬಿ ಎಲ್ಲ ತಿನ್ಕೊಂಡು ಮತ್ತೆ ಕಾರಲ್ಲಿ ಒಂದು ಸ್ವಲ್ಪ ಸ್ಪೀಕರ್ಗಳೆಲ್ಲ ಬರ್ತಿರ್ಲಿಲ್ಲ, ಎಲೆಕ್ಟ್ರಿಷಿಯನ್ ಕೆಲಸ ಇತ್ತು, ಅದನ್ನ ತೋರ್ಸೋಣ ಅಂತ ಎಲೆಕ್ಟ್ರಿಷಿಯನ್ ಅಂಗಡಿ ತಲ್ಲಿ ಹೋದ್ವು. ಕೆಲಸ ಎಲ್ಲ ಮುಗಿಸ್ಕೊಂಡು tiptur ಲ್ಲಿ ಗಣಪತಿ ಜಾತ್ರೆಗೆ ಹಾಕಿದಂತೆ ಎಕ್ಸಾಮಿಷನ್ ಇನ್ನೂ ತೆಗ್ದೇ ಇಲ್ಲ. ನಾವು ಕೂಡ ಎಕ್ಸಾಮಿಷನ್ ಅಲ್ಲಿ ಹೋಗಿ ಜಾತ್ರೆಯಲ್ಲಿ ಫುಲ್ಲು ಆಟ ಆಡಿದೀವಿ. ಫುಲ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿದೆ, ಹೋಗಿ ನೋಡಿ, ಹಾಗೆ subscribe ಮಾಡ್ರಿ. ನಮ್ಮೂರಲ್ಲಿ ಯಾಕೆ ಈ ಥರ ಲೈಟಿಂಗ್ಸ್ ಹಾಕಿದ್ದಾರೆ ಅಂದರೆ ನವೆಂಬರ್ 30ನೇ ತಾರೀಕು ನಮ್ಮ ಊರಲ್ಲಿ kannada rajjyosthava ಮಾಡ್ತಾ ಇದ್ದಾರೆ. ಆದ್ರಿಂದ ದೊಡ್ಡದಾಗಿ ಫಂಕ್ಷನ್ನ ಇಟ್ಕೊಂಡಿದ್ದಾರೆ. ಇದಕ್ಕೆ ಕಾಮಿಡಿ ಕಿಲಾಡಿಗಳು ಕೂಡ ಎಲ್ಲ ಬರ್ತಿದ್ದಾರೆ. ಆದ್ರಿಂದ ನವೆಂಬರ್ 30ಕ್ಕೆ ಫುಲ್ಲು ಜೋರಾಗಿ ದೊಡ್ಡದಾಗಿ ಫಂಕ್ಷನ್ ಇಟ್ಟಿದ್ದಾರೆ. ಆದ್ರಿಂದ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಈ ಲೈಟಿಂಗ್ಸ್ ಎಲ್ಲ ನೋಡ್ತಿದ್ರೆ ನನಗೆ ಮೈಸೂರು ದಸರಾದಲ್ಲಿ ಹಾಕಿದ್ದಂಥ ಲೈಟಿಂಗ್ಸ್ ಥರ ಕಾಣಿಸ್ತಿದೆ. ತುಂಬ ಸಖತ್ತಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಫುಲ್ಲು ದೊಡ್ಡದಾಗಿ ಸ್ಟೇಜ್ ಎಲ್ಲ ಹಾಕಿಸಿದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬರ್ತಿದ್ದಾರೆ ಒಟ್ಟಿನಲ್ಲಿ. ಬರೋ ಹಾಗಿದ್ರೆ ನೀವು ಬಂದು ನೋಡಿ.